ಇತ್ತೀಚೆಗೆ ರಸ್ತೆ ಅಪಘಾತದಿಂದ ನಿಧನರಾದವರ ಮನೆಗಳಿಗೆ ಮಾಜಿ ಶಾಸಕ ಮಂಕಾಳ್ ವೈದ್ಯ ಭೇಟಿ ನೀಡಿ ವೈಯಕ್ತಿಕ ನೆರವು ನೀಡಿದರು. ಮುಂದೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಶೈಕ್ಷಣಿಕವಾಗಿ ಸಹಾಯ ನೀಡುವ ಭರವಸೆ ಕೂಡ ಇದೇ ಸಂದರ್ಭದಲ್ಲಿ ನೀಡಿದರು.
ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಹಾಡಗೇರಿ ಗ್ರಾಮದ ಲೋಕೇಶ್ ನಾಯ್ಕ್ ಹಾಗೂ ಜ್ಯೋತಿ ನಾಯ್ಕ್, ಮಂಜುನಾಥ್ ನಾಯ್ಕ್ ಮತ್ತು ಬಳ್ಕೂರಿನ ಗಜಾನನ್ ನಾಯ್ಕ್ ಇವರ ಮನೆಗೆ ಭೇಟಿ ನೀಡಿದ ಮಾಂಕಾಳ್ ವೈದ್ಯ ವೈಯಕ್ತಿಕವಾಗಿ ಧನಸಹಾಯ ನೀಡಿ, ಭಯ ಪಡಬೇಡಿ, ಏನೇ ಸಮಸ್ಯೆ ಇದ್ರೂ ನನ್ನನ್ನ ಸಂಪರ್ಕ ಮಾಡಿ, ನಾನು ನಿಮ್ಮ ಜೊತೆಗೆ ಇದ್ದೇನೆ, ಮುಂದೆ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಸಹಕಾರ ನೀಡುವ ಭರವಸೆಯನ್ನ ನೀಡಿದರು. ಮೃತ ಮಂಜುನಾಥ್ ಕುಟುಂಬದವರು ಇನ್ಶೂರೆನ್ಸ್ ಪಡೆಯಲು ಸಹಕಾರ ಕೇಳಿದಾಗ ಪರಿಚಿತರಿರುವ ವಕೀಲರಿದ್ದಾರೆ, ಇವರಿಂದ ಕಾನೂನು ನೆರವು ನೀಡಿಸುವ ಭರವಸೆ ನೀಡಿದರು. ಬಳಿಕ ಗಾಯಾಳು ಗಣೇಶ್ ನಾಯ್ಕರೊಂದಿಗೆ ಅಪಘಾತದ ಮಾಹಿತಿ ಪಡೆದು ಚಿಕಿತ್ಸೆಗೆ ನೆರವಾದರು.
ಬಾವ ಬರ್ತಾನೆ, ನಾನು ಫೋನೇ ತಗಲಿಲ್ಲ. ಈಗ ಫಸ್ಟ್ ಫೋನ್ ಮಾಡಿದ್ರೆ ಯಾರು ಕೇಳಿದ್ರೆ ಈಗ ನಾವು ಇಲ್ಲ ನಾವು ಇಲ್ಲ ಅಂತಿದ್ರೆ ನಾ ರಿಕ್ಷಾ ತಗೋಗಿನ ಸೈಡ್ ಇಟ್ಟು ಬರೋ ತನಕ, ಗಾಡಿ ಮುಂದೆ ಹತ್ತು ತನಕ ಹಿಂದೆ ನೋಡೋ ತನಕ ಅವ್ರು ಜನ ಹತ್ತು ಬಿಟ್ಟಾರೆ. ನಾವು ಇಳಿಯುವನಿ ನೋಡ್ದೇವ, ಅಡ್ಮಿಟ್ ಮಾಡೇ ಬರುವ ಕಡೆಗೆ ಹೆಂಗಾರು ಗಣೇಶ್ ಆಂಬುಲೆನ್ಸ್ ಆಗಿತ್ತ, ಒಂದು ಅರ್ಧ ಗಂಟೆ ನಿಂತು ಕರ್ಕ ಬರೋ ತನಕ ಇದು ದೂರ ನಿಂತ ಬಂದ. ಇಲ್ಲ ನಾ ಹತ್ತುದು ಇಲ್ಲ ಜನ ಅವರು ನಾವು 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 ಇಲ್ಲ ಅನ್ಕೊಂಡಿದ್ರೆ ನಾವು ಅವ್ರು ಹೋಗುವ ಅಂತೇಳಿ ಮತ್ತೆ ಅಡ್ಮಿಟ್ ಮಾಡಿ ಬರುವ.
ನಿಮಗೆ ಪೆಟ್ಟು ಇದೇನಾ?
ಕಿವಿ ಹರಿದೋಗಿತ್ತು ಅಷ್ಟೇ. ಅದಂತಾದ್ರೆ ಇವ ಲೋಕೇಶ್ ಅಮ್ಮ ಜೀವಿ ಕಡೆಗೆ ಅಲ್ಲಿ ಬೈಂದೂರಲ್ಲಿ ಹಾಸ್ಪಿಟಲ್ ಕರ್ಕೊ ಹೋಗಿ ಫಸ್ಟಿಗೆ. ಅಲ್ಲಿಂದ ಆಂಬುಲೆನ್ಸ್ ಮೇಲಿಂದ ಒಳಗೆ ಕರ್ಕೊ ಹೋದ ತನಕ ರಕ್ತ ಅಂದ್ರೆ ಹೊಳೆ ಹರ್ದಂಗೆ ಹರಿದಿತ್ತು. ಕಡೆಗೆ ಸ್ವಲ್ಪ ಜೀವಿತ್ತು. ಕಡೆಗೆ ಕುಂದಾಪುರ ಕರ್ಕೊಂಡು ಹೋಗಿ ಅಂದ್ರು. ತಮ್ಮ ನೀವೊಬ್ಬ ಸರಿ ಇದ್ದವ್ ನೀವೊಬ್ಬನೇ ನೀನೇ ಕರ್ಕೊಂಡು ಹೋಗು ಅಂತೇಳಿ ನಮ್ಗೆ ಹತ್ತಿ ತುಂಬಿ ಇದು ಮಾಡ್ಕೊಂಡು ರೋಲಿ ಹಾಕ್ಲಿಲ್ಲ ಇದು. ಹಾಗೆ ಕುಂದಾಪುರ ಹೋಗೋ ತನಕ ಅವ್ನು ಖಾಲಿ ಕೈ ಎತ್ತುತ್ತಾ ಇದ್ದ ಲಾಸ್ಟ್ ಮೂಮೆಂಟ್ ತನಕ.
ಮೃತ ಲೋಕೇಶ್ ನಾಯ್ಕ್ ತಂದೆ ಮಾಂಕಾಳ್ ವೈದ್ಯರ ಹತ್ತಿರ ತನ್ನ ಅಳಲನ್ನ ತೋಡಿಕೊಂಡರು. ನನ್ನ ಕಣ್ಣೆದುರೇ ನನ್ನ ಮಗ ಸೊಸೆ ಇಬ್ಬರೂ ಹೋಗಿಬಿಟ್ರು. ಉಟ್ಟ ಬಟ್ಟೆಯಲ್ಲಿ ಹೋಗಿ ಪ್ರಾಣ ಬಿಟ್ರು. ಅವರ ಇಬ್ಬರು ಮಕ್ಕಳನ್ನ ಬಿಟ್ಟು ಹೋದ್ರು. ತಾಯಿ ಇದ್ದರೂ ಮಕ್ಕಳಿಗೆ ಆಸರೆ ಆಗುತ್ತಿತ್ತು ಎಂದು ಬಿಕ್ಕಿ ಬಿಕ್ಕಿ ಅತ್ತರು.
ಬೇಡ ಬೇಡ, ನೀ ಅಳ್ಬೇಡ, ಈಗ ಅಳ್ಬೇಡ, ನೀ ಏನು ತಲೆ ಬಿಸಿ ಮಾಡ್ಕೊಂಬೇಡ. ಹೆಲ್ಪ್ ಮಾಡ್ತರು ನಾವೆಲ್ಲ ಇದ್ರು, ಟೆನ್ಷನ್ ಮಾಡ್ಕೊಂಬೇಡ, ಟೆನ್ಷನ್ ಮಾಡ್ಕೊಂಬೇಡ.
ಮನೆಯಲ್ಲಿ ಕುಟುಂಬದವರ ದುಃಖ ಮುಗಿಲು ಮುಟ್ಟಿತ್ತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಗೋವಿಂದ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಚಂದ್ರುಗೌಡ, ಐವಿ ನಾಯ್ಕ್, ಕೆಆರ್ ಶೆಟ್ಟಿ, ಜಾಕಿ ಅಲ್ವೇಡ, ಹರೀಶ್ ಗೌಡ, ಗಣೇಶ್ ನಾಯ್ಕ್, ಸುನೀತಾ ಶೇಟ್, ಭವಾನಿ ಗೌಡ, ಇಬ್ರಾಹಿಂ ಸಾಬ್, ಶೈನಜಾ, ಶ್ರೀಧರ್ ನಾಯ್ಕ್, ಲೋಕೇಶ್ ನಾಯ್ಕ್. ಅನಾರೋಗ್ಯಕ್ಕೆ ಒಳಗಾಗಿದ್ದ ಗಜಾನನ್ ನಾಯ್ಕರನ್ನ ಉಡುಪಿಯ ಆಸ್ಪತ್ರೆಗೆ ಕರೆದೊಯ್ಯುವಾಗ ಮೃತ ಮಂಜುನಾಥ್ ನಾಯ್ಕರ ಹತ್ತಿರ ಅಂದಾಜು 80,000 ಹಣವಿತ್ತು. ಅದು ನಮಗೆ ಸಿಗಲಿಲ್ಲ ಎಂದು ಕುಟುಂಬದವರು ಹೇಳಿದ್ದಾರೆ. ಮನೆಯಿಂದ 50,000, ಸಂಬಂಧಿಕರು ಕೊಟ್ಟಿರುವ 30,000 ಸೇರಿ 80,000 ಎಲ್ಲಿ ಹೋಯಿತು ಎಂದು ತಿಳಿದು ಬಂದಿಲ್ಲ ಎಂದು ಅವರು ಹೇಳಿದ್ದಾರೆ.
ಅಲ್ಲ ಪರ್ಫೆಕ್ಟ್ ಇದ್ದಾನೆ ಅಂತಾದ್ರೆ ಅವರು ಗೇಟ್ ತೆಗೆದು ದನ ಓಡಿಸ್ತಾವ್ರೆ ನೋಡಿ ಗೇಟಲ್ಲಿ, ದನ ಓಡಿಸ್ತಾವ್ರೆ,
ಓ, ದನ ಇತ್ತಂತ.
ದನ ಓಡೋದು ಕಾಣ್ತದೆ ಸರ್ CCTVಲಿ.
ಮತ್ತೆ ದನ ಓಡಿಸ್ತಾವ್ರೆ ಅವರು ಓಪನ್ ಬಿಟ್ಕೊಂಡು.
ದನ ಹಿಂಗೆ ಓಡೋದು.
ಅವಲ್ಲ ದನ ನೋಡ್ಕ ಮತ್ತೆ ಅವನ್ ನೋಡ್ದ, ಬ್ರೇಕ್ ಹಿಡ್ದ ಅಷ್ಟೇ.
ಕಡೆಗೆ ದನ ಆಚೆ ಕಡೆಗೆ ಅವ್ನು ಬೇರೆ ಕಡೆ ಯಾವ್ದು ಬರ್ತಾ ಇದ್ದಾನೆ.
ಹಾಂ, ಅವ
ಆಚೆಗಿಂದ ಆಚೆಗೆ ಹೋಗ್ಬಿಟ್ರೆ ಅವ ಪಾಸ್ ಆಗ್ಬಿಟ್ರೆ ಪಾಸ್
ಅವ ಆಚೆಯಿಂದ ತೆಗೆದು ಬಿಟ್ರೆ ಆಚೆ ಪಾಸಾಗಿ ಹೋಗ್ಬಿಡ್ತಿದ್ದಾನೆ.
ಅವ ಈಚೆ ವಾಪಸ್ ಬಂದವ.
ಹೋಗ್ಬಿಡ್ತಿದ್ದ, ವಾಪಸ್ ಬಂದ್ಬಿಟ್ಟ.
ಹೌದೌದು.
ಆಗ ನೋಡಿ ಕಂಗಾಲಾಗ್ಬಿಟ್ಟ ಅವ, ದನ ಮತ್ತೆ ಅವನ್ ನೋಡ್ಬಿಟ್ಟ.
ಅದು ಕಾಂಕ್ರೀಟ್ ರೋಡು, ಬ್ರೇಕ್ ಹಾಕಿದ್ರು.
ಮಳೆ ಬೀಳ್ತಿತ್ತು ಅದು,
ಹ್ಞೂ.
ಹ್ಞೂ ಸಣ್ಣ ಸಣ್ಣ.
ಇಲ್ಲಿಂದ ಎಂತ ಮಳೆ ಇಲ್ಲ. ಮತ್ತೆ ಒನ್ ಅವರ್ದಲ್ಲಿ ಅಲ್ಲಿ ಹೇಳ್ತಾ ಹೋಯ್ತಿದ್ದ ಅವ, ಮಳೆ ಇಲ್ಲಿಂದ ಶುರು ಆಗೋದಿಲ್ಲ ಮಾರಾಯ ಅಂತೇಳಿ. ಮತ್ತೆ ಟೋಲ್ ಗೇಟ್ಗಿಂತ ಒಂದು 2 ಕಿಲೋಮೀಟರ್ ಹಿಂದೆ ರಿಸರ್ಚ್ ಮಾಡೋಕೆ ಡ್ರೈವರ್ ನಿಲ್ತ್ಕೊಂಡು ಮತ್ತೆ ಹಿಂದಿದ್ದರು ಇಳಿದಾರೆ ನಮ್ಮ ಲೋಕೇಶ್ ಅಂತೇಳಿ ಅವನು ಇಳಿದಾನೆ, ನಮ್ಮ ಮಂಜಣ್ಣು ಇಳಿದರು, ರಿಸರ್ಚ್ಗೆ ಬಂದಾರೆ.
ಸಾಹಿತ್ಯ ಕೃತಿಗಳ ಓದು ವಿದ್ಯಾರ್ಥಿಗಳ ಸೃಜನಶೀಲತೆಗೆ ಪ್ರೇರಣೆ ನೀಡುತ್ತದೆಯಲ್ಲದೆ ಸೂಕ್ಷ್ಮ ಸಂವೇದನಾಶೀಲತೆಯನ್ನ ಕಲಿಸುತ್ತದೆ, ಬದುಕನ್ನ ಅರ್ಥಪೂರ್ಣವಾಗಿ ಕಳೆಯುವ ದಾರಿಗಳನ್ನು ತೆರೆಯುತ್ತದೆ ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ BN ಅಕ್ಕಿ ಅಭಿಪ್ರಾಯಪಟ್ಟರು. ದಾಂಡೇಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗದ ಆಶ್ರಯದಲ್ಲಿ ಆರಂಭವಾದ ಅಭಿರುಚಿ ಪುಸ್ತಕ ಪ್ರೇಮಿ ಬಳಗವನ್ನ ವಿದ್ಯಾರ್ಥಿಗಳಿಗೆ ಸಾಹಿತ್ಯ ಕೃತಿಗಳನ್ನು ನೀಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಾಕ್ಟರ್ ವಿನಯಾ ಜಿ ನಾಯಕ್, ವಾರಕ್ಕೊಮ್ಮೆ ಆಸಕ್ತ ವಿದ್ಯಾರ್ಥಿಗಳಿಗೆ ಕನ್ನಡದ ಶ್ರೇಷ್ಠ ಕವಿಗಳನ್ನ ನೀಡಿ ಓದಿಸಿ ಹಾಗೂ ಕನ್ನಡ ಸಿನಿಮಾ ತೋರಿಸಿ ಚರ್ಚಿಸೋದು ಅಭಿರುಚಿ ಬಳಗದ ಉದ್ದೇಶವೆಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ MD Okkunda ಮಾತನಾಡಿ, ಜಗತ್ತಿನ ದೊಡ್ಡ ವ್ಯಕ್ತಿಗಳೆಲ್ಲ ಅಧ್ಯಯನದ ಮೂಲಕವೇ ವ್ಯಕ್ತಿತ್ವವನ್ನ ಬೆಳೆಸಿಕೊಂಡಿದ್ದಾರೆ. ಓದು ಮನುಷ್ಯನನ್ನ ಕ್ರಿಯಾಶೀಲನನ್ನಾಗಿಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ತಮ್ಮ ಇಷ್ಟದ ಕೃತಿಯನ್ನ ಓದಿಗೆ ಆಯ್ಕೆ ಮಾಡಿಕೊಂಡ್ರು. ಗ್ರಂಥಪಾಲರಾದ ಗೀತಾ ಕೊಟ್ಟಣ್ಣನವರ್ ಉಪಸ್ಥಿತರಿದ್ದರು. ಕುಮಾರಿ ಬೆರ್ನಾಬೆತ್, ಕುಮಾರಿ ಕಾವ್ಯ ಭಟ್, ಕುಮಾರಿ ಸರಿತಾ ನಂದಿ, ಕುಮಾರಿ ಪ್ರಿಯಾಂಕಾ ಪಾತ್ರೋಟ್, ಕುಮಾರಿ ಭಾರ್ಗವಿ ಪಿ ನಿರ್ವಹಿಸಿದರು.
ಸೊ ಹೀಗಾಗಿ ನಿಮ್ಮಲ್ಲಿ ಒಂದು ಒಳ್ಳೆ ಮಾತುಗಾರ ಆಗ್ತೀರಿ, ವೈಚಾರಿಕ ಶಕ್ತಿ ಬರ್ತದೆ. ಆಮೇಲೆ ಈಗ ನನಗೆ ಕವನ ಬರೆಯಕ್ಕೆ ನಂಗೆ ಬರ್ಲಿಕ್ಕೆ ಬರುದಿಲ್ಲ, ನಾವೇನೋ ನೋಡಿ ಏನಾರು ಆಡ್ತಾರೆ. ಕವನ ಬರೀತಂದ್ರೆ ಇಂಥ ಪುಸ್ತಕಗಳನ್ನ, ಇಂಥ ಕತೆ ಕಾದಂಬರಿಗಳನ್ನ ಓದುವಂತ ಅಭಿರುಚಿ ಬರ್ತದೆ. ನಿಮ್ಮಲ್ಲಿ ಆ ಲೈನ್ ಒಳಗೆ ಥಿಂಕಿಂಗ್ ಕೆಪಾಸಿಟಿ ಸ್ಟಾರ್ಟ್ ಆಗ್ತದೆ. ಈ ಕ್ಷೇತ್ರದಲ್ಲಿ ಯಾಕೆ ಸಂಖ್ಯೆ ಕಡಿಮೆ ಆಗ್ತದೆ ಅಂದ್ರೆ ಆ ಒಂದು ದೃಷ್ಟಿಕೋನ ಏನಿದೆಯಲ್ಲ, ವೈಚಾರಿಕ ವಿಚಾರ, ಕ್ರಿಯಾಶೀಲ ಶಕ್ತಿ ಅಂತ ಹೇಳ್ತಾರೆ, ಬರೆಯುವಂಥ ಪ್ರವೃತ್ತಿ ಇದೆಯಲ್ಲ, ಅದು ಮನುಷ್ಯನಲ್ಲಿ ಬರೀಬೇಕಂದ್ರೆ ಬಹಳಷ್ಟು ಸರಿಯಾಗಿ ಓದ್ಬೇಕಾಗ್ತದೆ. ಹೀಗಾಗಿ ಆ ಓದುವ ಅಭಿರುಚಿಯನ್ನು ಬೆಳೆಸಿದಾಗ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. ನಿಮ್ಮ ಮುಖದ ಮೇಲೆ ಸ್ಮಾರ್ಟ್ನೆಸ್ ಸಹಿತ ಚೇಂಜ್ ಆಗ್ತದೆ. ಈಗ ಉದಾಹರಣೆ ನಿಮ್ಮ ಮುಖ ನೋಡ್ಕೊಡ್ರಿ, ಈಗ ನಿಮ್ಮ ಕ್ಲಾಸ್ 7 8 ಫೇಲ್ ಆಗಿ ಅಥವಾ ಡಿಸ್ಕಂಟಿನ್ಯೂ ಮಾಡಿ ಅಕ್ಕಿ ನಿಮ್ ನೋಡಿದಾಗ ಏನು ಅನ್ಸ್ತಾಳ, ನಾ ಕೇಳ್ತಾಳೆ ಭಾಳ ಚೆನ್ನಾಗಿ ನೀವು ಭಾಳ ಸ್ಮಾರ್ಟ್ ಆಗ್ತೀರಿ, ಡ್ರೆಸ್ ನೋಡಿದಾಗ ಹಂಗೆ ಹಿಂಗೆ ನಿಮ್ಗೆ ಅವಾಗ ಭಾಳ ಖುಷಿ ಅನ್ಸುತ್ತೆ. ಸೊ ಹೀಗಾಗಿ ಈ ಓದೋದ್ರಿಂದ ಜ್ಞಾನ ಹೆಚ್ಚಿಗೆ ಆಗ್ತದೆ. ಜ್ಞಾನ ಹೆಚ್ಚಿಗೆ ಆದಾಗ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬೆಳೀತದೆ. ಕಾನ್ಫಿಡೆನ್ಸ್ ಬೆಳೀತದೆ, ಮುಂದೆ ಹೋಗುವಂಥ ಒಂದು ಶಕ್ತಿ ಬರ್ತದೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.